ಕುಡಿಯುವ ನೀರಿನ ವಿದ್ಯುತ್ ಪರಿಕರಗಳನ್ನು ಮಾರಾಟ ಮಾಡಿದ ಬೆಸ್ಕಾಂ ಇಂಜಿನಿಯರ್, ವಿದ್ಯುತ್ ಕಂಬಗಳಲ್ಲಿ ವಿದ್ಯುತ್ ಪರಿಕರಗಳೇ ಇಲ್ಲ. ಪಾವಗಡ ತಾಲೂಕು ನಿಡಗಲ್ ಹೋಬಳಿಯ ಕೋಟೆಗುಡ್ಡ ಶಾಖೆ ಉಪವಿಭಾಗ ಬೆಸ್ಕಾಂ ಇಲಾಖೆಯಲ್ಲಿ ಸುಮಾರು 15 ವಿದ್ಯುತ್ ಪರಿವರ್ತಕಗಳನ್ನು ಮಾರಾಟ ಮಾಡಿದ್ದಾರೆ ಎಂದು ಚಿತ್ರದುರ್ಗ ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷ ಬಿಇ ಜಗದೀಶ್ ಅವರು ಆಗ್ರಹಿಸಿದ್ದಾರೆ. ನಗರದ ಬೆಸ್ಕಾಂ ಇಲಾಖೆಯಲ್ಲಿ ಚಿತ್ರದುರ್ಗ, ದಾವಣಗೆರೆ ಹಾಗೂ ತುಮಕೂರು ವಿಭಾಗಕ್ಕೆ ಸೇರಿದ ಮುಖ್ಯ ಇಂಜಿನಿಯರ್ಗೆ ಮನವಿ ಪತ್ರವನ್ನು ಸಲ್ಲಿಸಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಯ ವಿರುದ್ಧ ತನಿಖೆಗೆ ಆಗ್ರಹಿಸಿ ಮಾತನಾಡಿದ್ದಾರೆ. ಪಾವಗಡ ತಾಲೂಕು ನಿಡಗಲ್ ಹೋಬಳಿಯ ಕೋಟಿಗುಡ್ಡ ಶಾಖೆಯ ಉಪವಿಭಾಗ ಬೆಸ್ಕಾಂ ಇಲಾಖೆಯಲ್ಲಿ ಜೂನಿಯರ್ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದ ರಾಮಾಂಜನೇಯ ಇವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಸುಮಾರು 11 ಗ್ರಾಮಗಳಲ್ಲಿ ಕುಡಿಯುವ ನೀರು ಎತ್ತುವ ಸಲುವಾಗಿ ಅಳವಡಿಸಲಾಗಿದ್ದ 16 ವಿದ್ಯುತ್ ಪರಿವರ್ತಕಗಳನ್ನು ಇಲಾಖೆಯು ಅನುಮತಿ ಇಲ್ಲದೆ ಕಾನೂನು ಬಾಹಿರವಾಗಿ ಕಂಬಗಳಿಂದ ಬಿಚ್ಚಿಕೊಂಡು ಹೋಗಿರುವ ಒಂದು ಆರೋಪ ಹಾಗೂ ಮಾರಾಟ ಮಾಡಿದ್ದಾರೆ ಎನ್ನುವಂಥ ಆರೋಪ ಕೇಳಿಬಂದಿದೆ. ಪಾವಗಡ ತಾಲೂಕಿನ ನಿಡಗಲ್ ಹೋಬಳಿಯ ಕೋಟಿಗುಡ್ಡ ಶಾಖೆಯ ಗ್ರಾಮಗಳಾದ ಗಂಗಾಸಾಗರ್, ರಂಗಸಮುದ್ರ, ಕಾಶಿಪುರ, ಸಾರ್ವಾಟಪುರ, ಓಬಳಾಪುರ, ಸಿಂಗರೆಡ್ಡಿಹಳ್ಳಿ, ಕೋಟೆಗುಡ್ಡ, ಕೆಂಚಮ್ಮನಹಳ್ಳಿ, ಲಿಂಗದಹಳ್ಳಿ, ಅರೆಕ್ಯಾತನಹಳ್ಳಿ, ಸಾಸಲುಕುಂಟೆ ಎಲ್ಲ ಗ್ರಾಮಗಳಿಂದ ಒಟ್ಟು 16 ಪರಿವರ್ತಕಗಳು ಮಾರಾಟ ಮಾಡಿದ್ದಾರೆ ಎನ್ನುವಂಥ ಆರೋಪ ಕೇಳಿಬಂದಿದೆ. ಇದೇ ರೀತಿಯಾಗಿ ಇನ್ನು ಹಲವಾರು ಗ್ರಾಮಗಳಲ್ಲಿ ಟಿಸಿಗಳನ್ನು ಬಿಚ್ಚಿಕೊಂಡು ಹೋಗಿದ್ದು ಖಾಲಿ ಕಂಬಗಳು ಮಾತ್ರ ಉಳಿದಿವೆ. ಇದಕ್ಕೆ ಸಂಬಂಧಿಸಿದ ಕಂಬಗಳಲ್ಲಿ ವಿದ್ಯುತ್ ಪರಿವರ್ತಕಗಳಿಲ್ಲದೆ ಇರುವ ಫೋಟೋಗಳನ್ನು ಕೂಡ ಒದಗಿಸಲಾಗಿದೆ. ಹಳ್ಳಿಗಳಲ್ಲಿ ಜನರು ಕುಡಿಯುವ ನೀರಿಗೆ ಪೂರೈಸಿದ ವಿದ್ಯುತ್ ಪರಿಕರಗಳನ್ನು ಮಾರಾಟ ಮಾಡಿಕೊಂಡ ಅಧಿಕಾರಿ ಭ್ರಷ್ಟ ಆಡಳಿತವನ್ನು ತೋರಿಸಿದ್ದಾರೆ. ಸಾರ್ವಜನಿಕರ ಆಸ್ತಿಯನ್ನು ದುರುಪಯೋಗ ಪಡಿಸಿಕೊಂಡಿರುವ ಬಗ್ಗೆ ಅಧಿಕಾರಿಗಳು ಸೂಕ್ತ ತನಿಖೆಯನ್ನು ನಡೆಸಬೇಕು. ಇಲ್ಲದಿದ್ದರೆ ರಾಜ್ಯದಾದ್ಯಂತ ಈ ವಿಚಾರವನ್ನು ಇಟ್ಕೊಂಡು ಹೋರಾಟವನ್ನು ಮಾಡಲಾಗುವುದು ಅಂತ ಎಚ್ಚರಿಸಿದರು. ತುಮಕೂರು ಜಿಲ್ಲಾ ಆಮ್ ಆದ್ಮಿ ಪಾರ್ಟಿ ಸಂಘಟನಾ ಕಾರ್ಯದರ್ಶಿ ಎನ್ ರಾಮಾಂಜನಪ್ಪ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಸುಮಾರು 10 ಹಳ್ಳಿಗಳಲ್ಲಿ ವಿದ್ಯುತ್ ಪರಿಕರಗಳನ್ನು ಒಂದು ತಿಂಗಳ ಹಿಂದೆ ತೆಗೆದುಕೊಂಡು ಹೋಗಿ ಮತ್ತೆ ತಂದು ಫಿಟ್ ಮಾಡಿಲ್ಲ. ಭ್ರಷ್ಟ ಅಧಿಕಾರಿಗಳ ಅಧಿಕಾರ ದುರ್ಬಳಕೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಹಳ್ಳಿ ಜನರ ಕಣ್ಣಿಗೆ ಬೂದಿ ಎರಚುವ ಕೆಲಸ ಬೆಸ್ಕಾಂ ಇಲಾಖೆ ಮಾಡ್ತಾ ಇದೆ ಅಂತ ಆಗ್ರಹಿಸಿದರು. ಈ ಒಂದು ಸಂದರ್ಭದಲ್ಲಿ ಆಮ್ ಆದ್ಮಿ ಪಾರ್ಟಿ ಮುಖಂಡರಾದ ರವಿ, ಲೋಕೇಶ್ವರಪ್ಪ, ಲಿಂಗರಾಜು ಸೇರಿದಂತೆ ಹಲವಾರು ಜನರು ಉಪಸ್ಥಿತರಿದ್ದರು. ವರದಿ ಹರೀಶ್, ಚಿತ್ರದುರ್ಗ.
ನೀವು ಏನು ಇವತ್ತು ಪಾವಗಡದಲ್ಲಿ ಆಗಿದೆಲ್ಲ 15 ಟ್ರಾನ್ಸ್ಫಾರ್ಮ್ಗಳ ಕಳ್ತನ, ಇದು ನೀವು ಕೈಗೆತ್ತಿಕೊಂಡು ನೀವು ಸರಿಯಾದ ರೀತಿಯಲ್ಲಿ ನೀವು ಕ್ರಮ ಕೈಗೊಳ್ಳದಿದ್ದರೆ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಮತ್ತು ನಮ್ಮ ಜೊತೆಯಲ್ಲಿ ತುಮಕೂರು ಜಿಲ್ಲಾ ಕಾರ್ಯದರ್ಶಿಗಳಾದ ಆಂಜನಪ್ಪನವರು ಹಾಗೂ ನಮ್ಮ ರವಿಯವರು ಮತ್ತು ಲೋಕಣ್ಣನವರು ನಾವೆಲ್ಲ ಸೇರಿ ಬೆಸ್ಕಾಂ ಇಲಾಖೆಗೆ ಮನವಿಯನ್ನು ಸಲ್ಲಿಸಿರ್ತೇವೆ. ಮತ್ತು ಜೊತೆಗೆ ನಾವು ಅವ್ರ ಜೊತೆಯಲ್ಲಿರ್ತೇವೆ.
ಹೇಳ್ರಿ.
ನಮಸ್ಕಾರ, ನಾ ಆಮ್ ಆದ್ಮಿ ಪಾರ್ಟಿಯಿಂದ ಚಿತ್ರದುರ್ಗ ಮತ್ತು ದಾವಣಗೆರೆ ಹಾಗೂ ತುಮಕೂರು ಏನು KEB chief engineer ಅವರಿಗೆ ನಾವು ಒಂದು ಮನವಿ ಕೊಟ್ಟಿರ್ತೀವಿ. ಏನಂದರೆ, ಪಾವಗಡ ತಾಲೂಕು ಕೋಟೆಗುಡ್ಡ ಶಾಖೆಗೆ ಸಂಬಂಧಪಟ್ಟ ಕೆಲವು ಗ್ರಾಮಗಳಲ್ಲಿ TCಗಳು ಅಲ್ಲಿನ ಜೂನಿಯರ್ ಇಂಜಿನಿಯರ್ ಆದ ಆಂಜನೇಯನವರು ಕದ್ದು ಮಾರಿರ್ತಾರೆ. ಇದಕ್ಕೆ ಸಂಬಂಧಪಟ್ಟ ದಾಖಲೆಗಳ ಸಮೇತ ನಮ್ಮ ಚಿತ್ರದುರ್ಗದಲ್ಲಿರುವ ಚೀಫ್ ಇಂಜಿನಿಯರ್ಗೆ ಬೆಸ್ಕಾಂ ಇವರಿಗೆ ಒಂದು ಮನವಿ ಇವತ್ತು ಕೊಟ್ಟಿದ್ದೀವಿ. ಇದನ್ನು ಪರಿಶೀಲನೆ ಮತ್ತು ನಮ್ಮ ಜೊತೆಯಲ್ಲಿ ತುಮಕೂರು ಜಿಲ್ಲಾ ಕಾರ್ಯದರ್ಶಿಗಳಾದ ಆಂಜನಪ್ಪನವರು ಹಾಗೂ ನಮ್ಮ ರವಿಯವರು ಮತ್ತು ಲೋಕಣ್ಣನವರು ನಾವೆಲ್ಲ ಸೇರಿ ಬೆಸ್ಕಾಂ ಇಲಾಖೆಗೆ ಮನವಿಯನ್ನು ಸಲ್ಲಿಸಿರ್ತೇವೆ. ಮತ್ತು ಜೊತೆಗೆ ನಾವು ಅವ್ರ ಜೊತೆಯಲ್ಲಿರ್ತೇವೆ. ನೀವು ಏನು ಇವತ್ತು ಪಾವಗಡದಲ್ಲಿ ಆಗಿದೆಲ್ಲ 15 ಟ್ರಾನ್ಸ್ಫಾರ್ಮ್ಗಳ ಕಳ್ತನ, ಇದು ನೀವು ಕೈಗೆತ್ತಿಕೊಂಡು ನೀವು ಸರಿಯಾದ ರೀತಿಯಲ್ಲಿ ನೀವು ಕ್ರಮ ಕೈಗೊಳ್ಳದಿದ್ದರೆ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದ್ದಾರೆ. ಮತ್ತು ನಾವು ಇಷ್ಟೊಂದು ರಾಜ್ಯದಲ್ಲಿ ಎಲ್ಲ ಬೆಸ್ಕಾಂ ಇಲಾಖೆಗಳಲ್ಲೂ ಗಂಗಾ ಕಲ್ಯಾಣ ಬಡವರಿಗೆ ಕೊಡಬೇಕಾದಂಥ ವಿದ್ಯುತ್ ಶಕ್ತಿ ಕೊಡೋಕ್ಕಾಗ್ತಿಲ್ಲ. ಅದ್ರ ಮಧ್ಯೆ ಈ ಥರ ಎಲ್ಲ ನಮ್ಮ ಅಧಿಕಾರಿಗಳೇ ಕಳ್ತನಕ್ಕೆ ನಿಂತ್ಕೊಂಡ್ರೆ ಹೇಗೆ ನಮ್ಮ ರಾಜ್ಯದಲ್ಲಿ KEBದ ಏನು ಬೆಸ್ಕಾಂ ಇಲಾಖೆ.